ಬೆಳಗಾವಿಯಲ್ಲಿ ತೊಗರಿ ಬೆಳೆಗಾರರ ಪ್ರತಿಭಟನೆ. ಜಿಲ್ಲೆಯ ತೊಗರಿ ಬೆಳೆ ಹಾನಿಯನ್ನ ಕೂಡಲೇ ಸಮೀಕ್ಷೆ ಮಾಡಿ ಪರಿಹಾರ ಘೋಷಿಸುವಂತೆ ಒತ್ತಾಯಿಸಿ ಡಿಸೆಂಬರ್ 11ರಂದು ಬೆಳಗಾವಿ ಚಲೋ ಹಮ್ಮಿಕೊಂಡಿದ್ದು, ಅಲ್ಲಿ ಡಿಸೆಂಬರ್ 13ರಂದು ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗುವುದು ಎಂದು ಕರ್ನಾಟಕ ಪ್ರಾಂತ್ಯ ರೈತ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಶರಣಬಸಪ್ಪ ಮಮಶೆಟ್ಟಿ ತಿಳಿಸಿದರು. ನಗರದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, 13ರಂದು ಸುವರ್ಣಸೌಧದ ಎದುರು ಒಣಗಿದ ತೊಗರಿಯೊಂದಿಗೆ ಪ್ರತಿಭಟನೆ ನಡೆಸಿ ಮುಖ್ಯಮಂತ್ರಿ ಮತ್ತು ಕೃಷಿ ಸಚಿವರಿಗೆ ಮನವಿ ಸಲ್ಲಿಸಲಾಗುವುದು ಎಂದು ತಿಳಿಸಿದರು. Mallikarjun Sangolagi, NKS TV4 news, Kalaburagi.
ಮಾಡಿರ್ತಕ್ಕಂಥದ್ದು ಒಂದು ನೋವಿನ ಸಂಗತಿ ಎನ್ನುವಂಥ ಮಾತನ್ನ ಈ ಸಂದರ್ಭ ಹೇಳ್ಬೇಕು. ಇವತ್ತಿಗೂ ಕೂಡ ಏನು ಸಮೀಕ್ಷೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನೇ ಹೇಳ್ತಾ ಇದ್ದಾರೆ ವಿನ ನಿರ್ದಿಷ್ಟವಾಗಿರ್ತಕ್ಕಂಥ ಅಂಕಿ ಸಂಖ್ಯೆ ಸಮೀಕ್ಷೆ ಮಾಡಿರ್ತಕ್ಕಂಥ ವರದಿ ಎಲ್ಲೂ ಸಲ್ಲಿಸಲಿಲ್ಲ ಅಂತಕ್ಕಂಥದ್ದು ಇದು ಬಹಳ ಖೇದಕರ ಸಂಗತಿ ಎನ್ನುವಂಥದ್ದು. ಇವತ್ತು ಒಟ್ಟು ಗುಲ್ಬರ್ಗಾ ಜಿಲ್ಲೆಯಲ್ಲಿ ಕಂಪ್ಲೀಟ್ ಆಗಿ ಆಳಂದ್ ತಾಲೂಕ, ಜೇವರ್ಗಿ ತಾಲೂಕ, ಅಫ್ಜಲ್ಪುರ್ ತಾಲೂಕ, ಕಮಲಾಪುರ ತಾಲೂಕ, ಕಮಲಾಪುರ ತಾಲೂಕಿನಲ್ಲಿ 50% ಮತ್ತೆ ಕಲಬುರಗಿ ತಾಲೂಕಿನಲ್ಲಿ 40%, ಸೇಡಂ ತಾಲೂಕಿನಲ್ಲಿ 30%, ಚಿತ್ತಾಪುರ ತಾಲೂಕಿನಲ್ಲಿ 25% ಮತ್ತೆ ಚಿಂಚೋಳಿ ತಾಲೂಕಿನಲ್ಲಿ 20% ಅನ್ನ ತೊಗರಿ ಕಂಪ್ಲೀಟ್ ಆಗಿ ಒಣಗಿ ಹೋಗಿರ್ತಕ್ಕಂಥದ್ದು. ಇನ್ನು ಕೈಗೆ ಬಂದ ತುತ್ತನ್ನ ಬಾಯಿಗೆ ಬರಲಾರದ ಪರಿಸ್ಥಿತಿ ಬಂದಿದೆ. ಒಟ್ಟು ಇಲ್ಲಿವರೆಗೂ ಕೂಡ ನಾವು ಎಲ್ಲಾ ತಾಲೂಕಿನಲ್ಲಿ ಓಡಾಟ ಮಾಡಿರ್ತಕ್ಕಂಥದ್ದು ನಮ್ಮ ಅಂದಾಜು ಪ್ರಕಾರ 2 ಲಕ್ಷ ಹೆಕ್ಟರ್ಗಿಂತ ಇವತ್ತು 2 ಲಕ್ಷ ಹೆಕ್ಟರ್ ತೊಗರಿ ಹಾನಿಯಾಗಿರ್ತಕ್ಕಂಥ ಪರಿಸ್ಥಿತಿಯನ್ನ ಗುಲ್ಬರ್ಗ ಜಿಲ್ಲೆಯಲ್ಲಿ ಇವತ್ತು ನಾವು ಕಾಣ್ತೇವೆ. ಇದ್ರ ಜೊತೆಯಲ್ಲಿ ಮೊನ್ನೆ ಮಳೆ ಬಂತು, ಗಾಳಿ ಬಿಡ್ತು. ಆ ಮಳೆ ಗಾಳಿ ಸಮಯದಲ್ಲೂ ಕೂಡ ಇದ್ದಂತ ತೊಗರಿ ಏನು ಹೂವು ಇತ್ತು, ಆ ಹೂವು ಇರ್ತಕ್ಕಂಥ ಆಶಾ ತೊಗರಿ ಹೂವು ಏನಿತ್ತು, ಎಲ್ಲೆಲ್ಲಿ ಮಳೆ ಬಿದ್ದದ ಆ ಮಳೆ ಬಿದ್ದ ಪ್ರದೇಶದಲ್ಲಿ ಕಂಪ್ಲೀಟ್ ಆ ಹೂವನ್ನು ಕೂಡ 50 ಎಲ್ಲ ಪೂರ್ತಿ ಹೂವು ಉದುರಿ ಕೇವಲ ಕಾಯಿ ಕಟ್ಟಿರ್ತಕ್ಕಂಥದ್ದು ಮಾತ್ರ ಕಾಯಿ ಉಳಿದಿದೆ ವಿನ ಏನೂ ಉಳಿದಿಲ್ಲ. ಅದು ಇದು ಕ್ರೋಢೀಕರಣ ಮಾಡಿದ್ರೆ ನಮಗನ್ನಿಸ್ತದ 6 ಲಕ್ಷ ಹೆಕ್ಟೇರ್ ಏನಿದೆ ಇವತ್ತು ಯಾವುದೇ ಕಾರಣಕ್ಕೂ ಗುಲ್ಬರ್ಗದಲ್ಲಿ 3 ಲಕ್ಷ ಹೆಕ್ಟೇರ್, 1 ಲಕ್ಷ ಹೆಕ್ಟೇರ್ ಹೂ ಉದುರಿ ಬಂದಿರತಕ್ಕಂಥದ್ದು ಹಾನಿ, 2 ಲಕ್ಷ ಹೆಕ್ಟೇರ್ ತೊಗರಿ ಒಣಗಿ ಹೋಗಿರ್ತಕ್ಕಂಥ ಪರಿಸ್ಥಿತಿಯನ್ನು ಇವತ್ತು ನಾವು ಕಾಣ್ತಾ ಇದೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಬಯಸ್ತೀನಿ. ಹಾಗಾಗಿರೋದ್ರಿಂದ ನಮ್ಮ ಮಾತು ಇಷ್ಟೇನೆ. ಮೊನ್ನೆ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಪ್ರತಿಭಟನೆಯನ್ನು ನಡೆಸಿವಿ, ಅಫ್ಜಲ್ಪುರದಲ್ಲಿ ಪ್ರತಿಭಟನೆ ನಡೆದಿದೆ, ಜೇವರ್ಗಿಯಲ್ಲಿ ಪ್ರತಿಭಟನೆ ನಡೀತಾ ಇದೆ, ನಾಳೆ ಚಿಂಚೋಳಿಯಲ್ಲಿ ನಡೀತಾ ಇದೆ, ಇವತ್ತು ಕಮಲಾಪುರದಲ್ಲಿ ಪ್ರಾರಂಭ ಆಗಿದೆ, ಎಲ್ಲಾ ಕಡೆ ಹೋರಾಟನ ನಡೀತಾ ಇದೆ. ಆದ್ರೆ ನಮ್ಮ ವಿಷಯ, ನಮ್ಮ ಕೊರಗೆ ಏನು ನಮ್ಮ ತೊಗರಿಯ ನಾಡಿಂದು ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ತೆಂಗಿನ ವಿಷಯದಲ್ಲಿ ಆ ಭಾಗದ ಶಾಸಕರು ಚರ್ಚೆ ಮಾಡ್ತಾರೆ, ಅಡಿಕೆ ಬೆಳೆಗಾರರ ವಿಷಯ ಚರ್ಚೆ ಮಾಡ್ತಾರ, ಇವತ್ತು ಕಾಫಿ ಬೆಳೆಗಾರರ ಬಗ್ಗೆ ಚರ್ಚೆ ಮಾಡ್ತಾರ. ನಮ್ಮ ತೊಗರಿಯ ನಾಡಿನಲ್ಲಿರ್ತಕ್ಕಂಥ ನಮ್ಮ ಶಾಸಕರುಗಳು ಏನಿದ್ದಾರೆ ಪಕ್ಷಾತೀತವಾಗಿ ತೊಗರಿ ಬೆಳೆಗಾರರ ಬಗ್ಗೆ ಕಿಂಚಿತ್ ಕಾಳಜಿ ವಹಿಸಿ ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಮಾತಾಡಕ್ಕೆ ಇವರಿಗೆ ಏನಾದರೂ ಶೂನ್ಯ ವೇಳೆಯಲ್ಲಿ ಮಾತಾಡ್ತಕ್ಕಂಥ ಒಬ್ಬರಾದ್ರೂ ಅರ್ಜಿಯನ್ನು ಸಲ್ಲಿಸಿದಾರೆ ಅಂತಕ್ಕಂಥದ್ದು ನೋಡಿದ್ರೆ ನಮ್ಮ ಕಣ್ಣಿಗಂತೂ ಯಾರು ಕಾಣುತ್ತಲ್ಲ ಶೂನ್ಯ ವೇಳೆಯಲ್ಲಿ ಅರ್ಜಿ ಸಲ್ಲಿಸಿರ್ತಕ್ಕಂಥದ್ದು. ಒಬ್ಬರೇ ಒಬ್ಬರು ಕಬ್ಬಿನ ವಿಷಯನ ಶೂನ್ಯ ವೇಳೆಯಲ್ಲಿ ಕೇಳ್ತಕ್ಕಂಥ ಅಲ್ಲಮಪ್ರಭು ಪಾಟೀಲ್ ಮಾತ್ರ ನಮ್ಮ ಭಾಗ್ಯದ ಬಾಕಿ ಪೆಂಡಿಂಗ್ ಇದೆ, ಬಾಕಿ ಪೆಂಡಿಂಗ್ ಇದೆ ಅಂತ ವರದಿ ಸಲ್ಲಿಸಿದ್ರು ಕೂಡ ಅವ್ರು ಬಾಕಿ ಇಲ್ಲ ಅಂತ ಹೇಳಿ ಪುನಃ ಇವತ್ತು DC ಕಚೇರಿ ವರದಿ ಸಲ್ಲಿಸಿರ್ತಕ್ಕಂಥ ತುಂಬಾ ನೋವಿದೆ. ಅವರೊಬ್ಬರು ಮಾತ್ರ ಬಾಕಿ ವಿಷಯ ರೇಣುಕಾ ಮತ್ತು KPR NSL ಘೋಷಣೆ ಇಂಥ ವಿಷಯ ಶೂನ್ಯ ವೇಳೆಯಲ್ಲಿ ಅರ್ಜಿ ಸಲ್ಲಿಸಿದ ಮಾತ್ರ ನಮಗೆ ಮಾಹಿತಿ ಇದೆ. ಹಾಗಾಗಿ ನಾವು ಕೇಳ್ತಾ ಇದ್ವಿ, ತೊಗರಿ ಬೆಳೆಗಾರರ ವಿಷಯಕ್ಕೆ ಸಂಬಂಧಪಟ್ಟಂಗ ನಮ್ಮ ಭಾಗದಲ್ಲಿ ಇರ್ತಕ್ಕಂಥವ್ರು ತೊಗರಿ ವಿಷಯಕ್ಕೆ ಸಂಬಂಧಪಟ್ಟಂಗ ಮಾತಾಡಬೇಕು ಅಂತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಕರ್ನಾಟಕ ಪ್ರಾಂತ ರೈತ ಸಂಘದ ಕೂಡ ಇವತ್ತು ಇನ್ನೊಂದು ಏನು.